ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸರ್ವನಾಮ. ಸರ್ವನಾಮ ಎಂದರೆ ನಾಮಪದಕ್ಕೆ ಬದಲಾಗಿ ಬರುವ ಪದಗಳನ್ನು ಸರ್ವನಾಮ ಎನ್ನಲಾಗುತ್ತದೆ. ಸರ್ವನಾಮಗಳಲ್ಲಿ ನಾಲ್ಕು ವಿಧಗಳು. ಒಂದು ಪುರುಷಾರ್ಥಕ ಸರ್ವನಾಮ, ಎರಡು ಆತ್ಮಾರ್ಥಕ ಸರ್ವನಾಮ, ಮೂರು ಪ್ರಶ್ನಾರ್ಥಕ ಸರ್ವನಾಮ, ನಾಲ್ಕು ದರ್ಶಕ ಸರ್ವನಾಮ. ಮೊದಲನೇದಾಗಿ ಪುರುಷಾರ್ಥಕ ಸರ್ವನಾಮಕ್ಕೆ ಉದಾಹರಣೆ. ಇಲ್ಲಿ ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧಗಳು: ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಉತ್ತಮ ಪುರುಷಕ್ಕೆ ಉದಾಹರಣೆ ನಾನು ಮತ್ತೆ ನಾವು. ಮಧ್ಯಮ ಪುರುಷಕ್ಕೆ ನೀನು ಮತ್ತೆ ನೀವು. ಪ್ರಥಮ ಪುರುಷಕ್ಕೆ ಅವನು, ಅವಳು, ಅವರು, ಅದು, ಅವು. ಅದೇ ರೀತಿ ಎರಡನೇದಾಗಿ ಆತ್ಮಾರ್ಥಕ ಸರ್ವನಾಮ. ಇದಕ್ಕೆ ಉದಾಹರಣೆ ತಾನು, ತಾವು, ತಮ್ಮದು, ತನ್ನ. ಮೂರನೇದಾಗಿ ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಯಾವನು, ಯಾವಳು, ಯಾರು, ಯಾವುದು, ಯಾವವು, ಏನು, ಆರು, ಆವವು, ಏಕೆ, ಹೇಗೆ, ಎಲ್ಲಿ. ನಾಲ್ಕನೇದು ದರ್ಶಕ ಸರ್ವನಾಮ. ಇದರಲ್ಲಿ ಎರಡು ವಿಧ: ಸಮೀಪದರ್ಶಕ, ದೂರದರ್ಶಕ. ಸಮೀಪದರ್ಶಕಕ್ಕೆ ಉದಾಹರಣೆ ಇವಳು ಸಾರಿ ಇವನು, ಇವಳು, ಇವರು, ಇದು, ಇವು, ಈತನು, ಈಕೆ. ದೂರದರ್ಶಕಕ್ಕೆ ಉದಾಹರಣೆ ಅವನು, ಅವಳು, ಅವರು, ಅದು, ಅವು, ಆತನು, ಆಕೆ ಮುಂತಾದವು. ಇವು ಸರ್ವನಾಮಗಳಿಗೆ ಉದಾಹರಣೆ ಮತ್ತು ವಿಧಗಳು. ಇದು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.